Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸ್ಟೋರಿನ ಹೇಳ್ತಾ ಇದ್ದೀನಿ, ಕತೆ. ಇದು ಒಂದು ಮುದುಕಿ ಅಂತಂದರೆ ಎಪ್ಪತ್ತು ವರ್ಷದ ವಯಸ್ಸಿನವರ ಆಗಿರುವಂತಹ ಅಜ್ಜಿಯ ಕಥೆಯನ್ನು ನಾನು, ಮುದುಕರಾಗ್ಬಿಟ್ಟಿರ್ತಾರೆ, ತುಂಬಾ ಮುದುಕಿ ಆಗಿರ್ತಾಳೆ, ಅಂಥ ಅಜ್ಜಿಯ ಕಥೆಯನ್ನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಈಗ ಸ್ಟೋರಿ ಸ್ಟೋರಿಗೆ ಹೋಗೋಣ ಬನ್ನಿ. ಒಬ್ಬ ಅಜ್ಜಿಗೆ ಇಬ್ಬರು ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಣು ಮಕ್ಕಳು ಇರ್ತಾರೆ. ಒಟ್ಟು ಆರು ಜನ ಮಕ್ಕಳಾಗಿರ್ತಾರೆ. ಪಾಪ ಅಜ್ಜಿಗೆ ಅರವತ್ತು ವರ್ಷದ ತನಕ ಅವರ ಗಂಡ ಜೊತೆಯಲ್ಲೇ ಇರ್ತಾರೆ. ಆರು ಜನ ಮಕ್ಕಳಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳಿಗೂ ಮದುವೆ ಮಾಡ್ತಾರೆ, ಮತ್ತು ಇಬ್ಬರು ಗಂಡು ಮಕ್ಕಳಿಗೂ ಕೂಡ ಮದುವೆ ಮಾಡ್ತಾರೆ. ಚೆನ್ನಾಗಿ ಎಲ್ಲೋ ಎಷ್ಟು ಕಷ್ಟಪಟ್ಕೊಂಡು ಪಾಪ ಇಬ್ಬರು ದುಡಿದು ಸಂಪಾದನೆ ಮಾಡಿ ಆ ದುಡ್ಡಿನಲ್ಲೇ ಮಕ್ಕಳಿಗೆಲ್ಲರಿಗೂ ಮದುವೆಗಳು ಮಾಡಿ ಅವರವರ ಈಗ ಹೆಣ್ಣು ಮಕ್ಕಳನ್ನು ಅತ್ತೆ ಮನೆಗೆ ಕಳಿಸ್ತಾರೆ. ಮತ್ತು ಗಂಡು ಮಕ್ಕಳಿಗೆ ಅವರಿಬ್ಬರಿಗೂ ಒಂದೊಂದು ಮನೆ ಕಟ್ಟಿಕೊಟ್ಟು ಅವರಿಬ್ಬರನ್ನು ಬೇರೆ ಬೇರೆ ಮನೆಗಳಾಗಿ ಇಟ್ಟು ಬಿಟ್ಟಿರ್ತಾರೆ. ಆ ಅಜ್ಜಿಯು ಪಾಪ ವಯಸ್ಸಾಗ್ತಾ ಬಂತು, ತಾತನಿಗೂ ವಯಸ್ಸಾಗ್ತಾ ಬಂತು. ತಾತನಿಗೆ ತುಂಬಾ ವಯಸ್ಸಾಯಿತು. ಇಬ್ಬರೂ ಸೇರಿ ದೊಡ್ಡ ಮಗನ ಮನೆಯಲ್ಲಿ ಉಳ್ಕೊಂಡು ಇರ್ತಾರೆ. ದೊಡ್ಡ ಮಗ ಅಂತಂದರೆ ತುಂಬಾ ಇಷ್ಟ ಆಗಿರುತ್ತೆ. ದೊಡ್ಡ ಮಗನ ಮನೆಯಲ್ಲೇ ಉಳ್ಕೊಂಡಿರ್ತಾರೆ. ಅವರೇ ಸಾಕ್ತಾ ಇರ್ತಾರೆ. ದೊಡ್ಡ ಮಗ ಅಂದರೆ ಸಾಕೋದು ಅಂತಂದರೆ ಅವರ ಅಪ್ಪನ ಹತ್ರ ದುಡ್ಡು ಇರುತ್ತೆ. ದುಡ್ಡು ಇರೋ ತನಕ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ ಅಮ್ಮನ್ನು ಅಪ್ಪನ್ನು ಇಬ್ಬರು ಕೂಡ. ಅವರ ಅಪ್ಪ ಏಜ್ ಆಗ್ತಾ ಬಂತು, ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯಿತು. ಆಗ ಅವರು ತೀರ್ಕೊಂಡ್ಬಿಡ್ತಾರೆ. ಮತ್ತು ಅಜ್ಜಿ ಒಬ್ಬಂಟಿಗಳಾಗಿ ಉಳ್ಕೊಂಡ್ಬಿಡ್ತಾಳೆ. ಪಾಪ ಅಜ್ಜಿಗೆ ಇನ್ನು ತಾತ ಇಲ್ಲ, ಮಕ್ಕಳು ಹೇಳ್ದಾಗೆ ಕೇಳಿಕೊಂಡು ಇರಬೇಕು ಅಂಥ ಪರಿಸ್ಥಿತಿ ಅಜ್ಜಿಗೆ ಬರುತ್ತೆ. ಆ ತಾತ ಹೋದ ಮೇಲೆ ಈ ಅಜ್ಜಿಯಿಂದ ಯಾವುದೇ ಪ್ರಯೋಜನ ಇಲ್ಲ. ಈ ಅಜ್ಜಿ ಏನು ಮಾಡ್ತದೆ ನಮಗೆ? ಈ ಅಜ್ಜಿಗೆ ಸುಮ್ಮನೆ ಊಟ ಹಾಕಬೇಕು, ಇದಕ್ಕೆ ಯಾರು ನೋಡೋರು, ಇದನ್ನು ತಟ್ಟೆ ತೊಳಿಬೇಕು, ಊಟ ಹಾಕಬೇಕು, ಎಲ್ಲ ಕೆಲಸ ನಾವು ಮಾಡಬೇಕಾಗತ್ತೆ. ಈ ಅಜ್ಜಿಗೆ ಈ ಅಜ್ಜಿ ಇಲ್ಲ ಅಂದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು ದೊಡ್ಡ ಸೊಸೆ ಅಂದ್ಕೊಳ್ತಾರೆ. ಆವಾಗ ಈ ಅಜ್ಜಿ ಏನು ಮಾಡ್ತಾಳಂತಂದರೆ, ಪಾಪ ದೊಡ್ಡ ಸೊಸೆ ಸರಿಯಾಗಿ ನೋಡೋದಿಲ್ಲ, ತಡಿ ಚಿಕ್ಕ ಸೊಸೆ ಹತ್ರ ಸ್ವಲ್ಪ ದಿನ ಇದ್ದು ಬರೋಣ ಅಂತ ಅಂದ್ಬಿಟ್ಟು ಚಿಕ್ಕ ಸೊಸೆ ಹತ್ರ ಹೋಗ್ತಾರೆ. ಚಿಕ್ಕ ಸೊಸೆ ಹತ್ರ ಹೋದರೆ ಆ ಚಿಕ್ಕ ಸೊಸೆ, ಯಾಕೆ ಆ ಮನೆಯಲ್ಲಿ ಇದ್ದಿದ್ದು ಮತ್ತೆ ಇಲ್ಲಿಗೆ ಬಂದಿದ್ಯಾ, ಯಾಕೆ ಇಲ್ಲಿಗೆ ಬರ್ತೀಯಾ, ಅಲ್ಲೇ ಹೋಗು ಅಂತ ಚಿಕ್ಕ ಸೊಸೆ ಬೈತಾರೆ.
ಸರಿ ಅಂತ ಅಂದ್ಬಿಟ್ಟು, ಸರಿಮ್ಮ ಇಲ್ಲ ನೋಡ್ಕೊಂಡು ಹೋಗೋಣ, ಒಂದೆರಡು ದಿವಸ ಇರೋಣ, ಮೊಮ್ಮಕ್ಕಳನ್ನ ಮಕ್ಕಳು ನೋಡೋಣ ಅಂತ ಅಂದ್ಬಿಟ್ಟು ಬಂದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸರಿ ನೋಡಿದ್ದಾಯ್ತಲ್ಲ, ಇನ್ನು ಹೋಗು, ಒಂದು ದಿವಸ ಎರಡು ದಿವಸ ಅಷ್ಟೇ ಹೋಗ್ತಾಯಿರು, ನಿಮ್ಮ ದೊಡ್ಡ ಮಗನ ಮನೆಯಲ್ಲೇ ತಾನೇ ಇರೋದು ಅಂತಂದ್ಬಿಟ್ಟು ಅಲ್ಲಿಗೆ ಕಳಿಸಿದ್ರು. ಸರಿ ಅಂತಂದ್ಬಿಟ್ಟು ಮತ್ತೆ ದೊಡ್ಡ ಮಗನ ಹತ್ತಿರ ಬರ್ತಾರೆ. ಬಂದರೆ ದೊಡ್ಡ ಸೊಸೆ ಯಾಕೆ ಆಗಲೇ ಬಂದೆ, ಇನ್ನೂ ಒಂದು ಎರಡು ದಿವಸ ಇರಬಾರ್ದಾಗಿತ್ತಾ ಅಂತ ಅಂದ್ಬಿಟ್ಟು ದೊಡ್ಡ ಸೊಸೆ ಬೈತಾರೆ. ಸರಿ ಅಂತಂದ್ಬಿಟ್ಟು ಮತ್ತೆ ಚಿಕ್ಕ ಸೊಸೆ ಹತ್ರ ಹೋದರೆ ಅವರು ಬೈತಾರೆ, ದೊಡ್ಡ ಸೊಸೆ ಹತ್ರ ಬಂದರೆ ಇವರು ಬೈತಾರೆ. ನಾನು ಇನ್ನೆಲ್ಲಿ ಹೋಗಲಿ, ಏನು ಮಾಡೋದು ಅಂತ ಅಂದ್ಬಿಟ್ಟು ಪಾಪ ದಿನಾ ಹತ್ಕೊಂಡು ಕೂತ್ಕೊಳ್ಳೋದು ಈ ರೀತಿ ಆಗಿರುತ್ತೆ. ಸರಿಯಾಗಿ ಊಟ ಹಾಕಲ್ಲ, ಸರಿಯಾಗಿ ಮಾತಾಡ್ಸಲ್ಲ, ಮನೆಯಲ್ಲಿ ಯಾರೂ ಮಾತಾಡ್ಸೋದಿಲ್ಲ. ಹೆಂಗಪ್ಪ ಈ ಮನೆಯಲ್ಲಿ ಜೀವನ ಮಾಡಲಿ ಅಂತ ಅಂದ್ಬಿಟ್ಟು ನನ್ನ ಗಂಡ ಹೋದ್ರಲ್ಲ, ನಾನು ಒಬ್ಬಳೇ ಒಂಟಿಗನಾಗಿ ಬಿಟ್ಟು ಹೋದ್ನೆ, ನಾನು ಏನು ಮಾಡಲಿ, ನನ್ನ ಜೀವನ ಹೇಗೆ, ನಾನು ಏನು ಮಾಡಬೇಕು ಅಂತಂದ್ಬಿಟ್ಟು ಅಜ್ಜಿಗೆ ಒಂದು ಅರವತ್ತೈದು ವರ್ಷ ಆಗಿರುತ್ತೆ. ಪಾಪ ಒದ್ದಾಡ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಮಗ ಬರ್ತಾನೆ. ಮನ ಮಗ ಬಂದರೆ ಆಚೆ ಕಡೆ ಹಿತ್ಲಲ್ಲಿ ಕೂತ್ಕೊಂಡು ಅಡಿಕೆ ಎಲೆ ಕುಟ್ಕೊಂಡು ಕೂತಿರ್ತಾರೆ. ಏನಮ್ಮ ಮಾಡ್ತಾಯಿದ್ದೀಯಾ ಅಂತ. ಏನು ಮಾಡಲಿ ಸ್ವಾಮಿ, ಅಡಿಕೆ ಎಲೆ ಕುಟ್ಕೊಂಡು ಕೂತಿದ್ದೀನಿ ಅಂತ ಹೇಳ್ತಾರೆ. ಊಟ ಮಾಡ್ದೆನಮ್ಮ ಅಂತಂದರೆ ಅಷ್ಟೊತ್ತಿಗೆ ಊಟ ಮಾಡಿರಲ್ಲ. ಹ್ಞೂ ಮಾಡಬೇಕು ಸ್ವಾಮಿ, ಇನ್ನೂ ಮಾಡಿಲ್ಲ ಅಂತ. ಅಮ್ಮ ನಾನು ಬಂದಿದ್ದೇ ಲೇಟ್ ಆಯಿತು, ಯಾಕೆ ಊಟ ಮಾಡಿಲ್ಲ, ಇನ್ನೂ ಎಷ್ಟು ಕತ್ತಲಾಗಿದೆ ನೋಡು, ಊಟ ಮಾಡಿ ನಡಿ ಅಂತಾರೆ. ಸರಿ ಅಂತಂದ್ಬಿಟ್ಟು ಒಳಗಡೆ ಹೋಗ್ತಾನೆ ಕರ್ಕೊಂಡು ಅಮ್ಮನ್ನ. ಕರ್ಕೊಂಡು ಹೋದರೆ ಗಂಡನಿಗೆ ಊಟ ಬಡಿಸ್ತಾಳೆ ಸೊಸೆ ಅವ್ರ ಗಂಡನಿಗೆ. ಅಜ್ಜಿಗೆ, ನೀನು ಯಾಕೆ ಈಗಲೇ ಊಟ ಮಾಡಬೇಕು, ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬಾರ್ದಾ, ನಿನಗೆ ಮಗ ಊಟ ಮಾಡಲಿ ನಡಿ, ಆಮೇಲೆ ಬಾ ಹೋಗು ಅಂತ ಸೊಸೆ ಬೈತಾರೆ. ಸೊಸೆ ಬೈದಾಗ ಗಂಡ ಇದ್ಕೊಂಡು, ಯಾಕೆ ನಮ್ಮಮ್ಮನಿಗೆ ಹಂಗೆ ಬೈತಾ ಇದ್ದೀಯಾ, ಊಟ ಹಾಕು ನಮ್ಮಮ್ಮನಿಗೆ ಕೂಡ, ಇಬ್ಬರು ಜೊತೆಯಲ್ಲೇ ಊಟ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕೆ ನಿಮ್ಮಮ್ಮನೇ ಜೊತೆಗೆ ಇಟ್ಕೋ, ನನ್ನನ್ನು ಯಾಕೆ ಇಟ್ಕೊಂಡಿದ್ದೀಯ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಸೊಸೆ ಬೈತಾಳೆ. ಯಾಕೆ ಈ ಥರ ಮಾತಾಡ್ತಾ ಇದ್ದೀಯ ಅಂತ ಅಂದ್ಬಿಟ್ಟು ಇಬ್ಬರಿಗೂ ಜಗಳ ನಡೆಯುತ್ತೆ. ಗಂಡ ಹೆಂಡ್ತಿಗಿಬ್ಬರು ಜಗಳ ನಡೆದ್ರೆ ಅಜ್ಜಿ ಪಾಪ ನನ್ನಿಂದ ಇವರಿಬ್ರಿಗೂ ಜಗಳ ಯಾಕೆ ಸುಮ್ಮನೆ ಅಂತಂದ್ಬಿಟ್ಟು ಅಜ್ಜಿ ಆಚೆಗೆ ಬಂದು ಕೂತ್ಕೊಂಡ್ಬಿಡುತ್ತೆ, ಊಟ ಮಾಡಲ್ಲ. ಸರಿ, ಎಲ್ಲ ಅವ್ರದ್ದು ಎಲ್ಲ ಊಟ ಆಯಿತು. ಅವ್ರದ್ದೆಲ್ಲ ಊಟ ಆದಮೇಲೆ ಎಷ್ಟೋ ಹೊತ್ತಿಗೆ ಬಂದು ಬಾರಮ್ಮ ಊಟ ಮಾಡು ಅಂತ ಜೋರಾಗಿ ಕರೆದ್ರು. ಆಗ ಹೋಯಿತು ಅಜ್ಜಿ ಒಳಗಡೆ. ಒಳಗಡೆ ಹೋದರೆ ಏನೋ ಒಂದಷ್ಟು ಉಳಿದಿದ್ದು ಉಳಿದಿದ್ದು ಯಾವುದೋ ಒಂದು ಹಾಕ್ತು, ಅದು ತಿಂತು ಸೊಸೆ. ಸರಿ ತಿಂದುಬಿಟ್ಟು ಕೈ ತೊಳ್ಕೊಂಡು ಬಂದು ಆಚೆ ಕೂತ್ಕೊಳ್ತು. ಎಷ್ಟು ಮತ್ತೆ ಇಲ್ಲಿಂದ ಸ್ವಲ್ಪ ದಿನ ಅಲ್ಲಿಗಾದರೂ ಹೋಗೋಣ, ಚಿಕ್ಕ ಸೊಸೆ ಆದರೂ ಸರಿಯಾಗಿ ನೋಡ್ತಾರೇನೋ ಅಂತಂದ್ಬಿಟ್ಟು ಅಲ್ಲಿಗೋಯ್ತು. ಅಲ್ಲಿಗೆ ಹೋದರೆ ಅಲ್ಲಿ ಯಾಕೆ ಬಂದೆ ನೀನು, ಅಲ್ಲೇ ತಾನೇ ಎಲ್ಲ ತಗೊಂಡೋಗಿ ದುಡ್ಡು ಗಿಡ್ಡು ಎಲ್ಲ ಕೊಟ್ಟಿರೋದು ಅವ್ರಿಗೆ ತಾನೇ ನಮ್ಮ ಮಾವ ತೀರ್ಕೊಂಡಾಗ, ನೀನು ಯಾಕೆ ಬಂದೆ ಇಲ್ಲಿಗೆ, ಹೋಗು ಅಲ್ಲಿಗೆ ಅಂತ ಅವ್ರು ಬೈತಾರೆ. ಸರಿ ಅಂತಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಒಂದೆರಡು ದಿವಸ ಮೂರು ದಿವಸ ಬೇಜಾರಾಗಿಬಿಟ್ಟು ಇನ್ನು ನಾನು ಇರೋದೇ ಬೇಡ, ಸಾಯಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾಳೆ ಆಚೆ. ಹೋಗಿ ಎಲ್ಲೋ ಒಂದು ದೂರ, ಸ್ವಲ್ಪ ದೂರದಲ್ಲಿ ಕಾಡು ಥರ ಇತ್ತು, ಕಾಡಲ್ಲಿ ಹೋಗ್ತಾ ಇರ್ತಾಳೆ. ಹೋಗ್ತಾ ಇದ್ದರೆ ಆ ಕಾಡಿನಲ್ಲಿ ಭಗವಂತ ದೇವರು, ಓ ಈ ಅಜ್ಜಿ ನೋಡ್ದ, ಬದುಕಿದಾಗ ಎಷ್ಟು ಚೆನ್ನಾಗಿ ಬದುಕಿದ್ಲು, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡಿದ್ಲು, ಮಕ್ಕಳಿಗೆಲ್ಲ ಮದುವೆಗಳು ಮಾಡಿ ಅವರವರ ಮನೆಗಳು ಕಟ್ಟಿಕೊಟ್ಟು ಅವ್ರಿಗೆಲ್ಲ ಅಷ್ಟೊಂದು ಆಶ್ರಯ ಮಾಡಿದ್ರು. ಈ ಅಜ್ಜಿಗೆ ಒಂದು ತುತ್ತು ಊಟ ಹಾಕೋಕ್ಕೆ ಎಷ್ಟು ಹಿಂಸೆ ಮಾಡ್ತಾಯಿದ್ದಾರೆ ನೋಡಿದ್ರ. ಈ ಮಕ್ಕಳು ಸರಿ ಇಲ್ಲ, ಈ ಸೊಸೆದರೂ ಸರಿ ಇಲ್ಲ ಈಗಿನ ಕಾಲದಲ್ಲಿ, ಏನಪ್ಪ ಈ ಥರ ಆಯಿತು ಅಂತಂದ್ಬಿಟ್ಟು ದೇವರು ಒಂದು ಮಗುವಿನ ರೂಪದಲ್ಲಿ ಅಡ್ಡ ಬರ್ತಾರೆ ಅಜ್ಜಿಗೆ. ಪಾಪ ಹತ್ಕೊಂಡು ಹೋಗ್ತಾ ಇರ್ತಾರೆ ಅಜ್ಜಿ, ದೊಣ್ಣೆ ಹಿಡ್ಕೊಂಡು ಹತ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲಾದರೂ ಹೋಗಿ ಭಿಕ್ಷೆ ಬೇಡ್ಕೊಂಡಾದರೂ ತಿನ್ನಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಇವ್ರ ಹತ್ರ ಇರೋದು ಬೇಡ ಅಂತ ಅಂದ್ಬಿಟ್ಟು, ಯಾಕೆ ಅಣಿಸ್ಕೋಬೇಕು ಇವ್ರ ಹತ್ರ ಅಂತ ಹೋಗ್ತಾ ಇರ್ತಾರೆ. ಆಗ ಒಂದು ಪುಟ್ಟ ಒಂದು ಏಳು ವರ್ಷ ಎಂಟು ವರ್ಷ ಹುಡುಗನಾಗಿ ಬರ್ತಾರೆ ದೇವರು. ದೇವರು ಬಂದು, ಅಜ್ಜಿ ಯಾರು, ಯಾವ ಊರು ನಿಂದು ಅಂತ ಕೇಳ್ತಾನೆ. ಕೇಳಿದಾಗ, ಸ್ವಾಮಿ ಇದೇ ಊರೇ, ಹತ್ತಿರ ಊರು ಅಂತ. ಯಾಕಜ್ಜಿ ಎಲ್ಲಿಗೆ ಹೋಗ್ತಾ ಇದ್ದೀಯಾ, ಯಾಕೆ ಅಳ್ತಾ ಇದ್ದೀಯಾ ಅಂತ. ಏನೂ ಇಲ್ಲ ಸ್ವಾಮಿ, ಹೋಗ್ತಾ ಇದ್ದೀನಿ ಎಲ್ಲಾದರೂ ಭಿಕ್ಷೆ ಮಾಡ್ಕೊಂಡು ತಿನ್ನೋಣ ಅಂತ. ಯಾಕಜ್ಜಿ ಅಂತ. ಸ್ವಾಮಿ ಭಿಕ್ಷೆ ಬೇಡ್ಕೊಂಡು ತಿಂದರೂ ನೆಮ್ಮದಿಯಾಗಿರ್ಬೋದು, ಆದರೆ ಮಕ್ಕಳ ಹತ್ರ ಇರೋಕ್ಕಾಗಲ್ಲ ಅಂತ. ಯಾಕಜ್ಜಿ ಏನಾಯಿತು? ಏನೂ ಇಲ್ಲ ಸ್ವಾಮಿ, ಈ ರೀತಿ ಈ ರೀತಿ ಆಯಿತು. ಮಗನ ದೊಡ್ಡ ಸೊಸೆ ದೊಡ್ಡ ಮಗನ ಹತ್ರ ಹೋದರೆ ಹಿಂಗೆ, ಚಿಕ್ಕ ಸೊಸೆ ಚಿಕ್ಕ ಮಗನ ಹತ್ರ ಹೋದರೆ ಹಿಂಗೆ ಬೈತಾರೆ ನನಗೆ, ಅದಕ್ಕೆ ಯಾರ ಹತ್ರನೂ ಬೇಡ ಅಂತ ಭಿಕ್ಷೆ ಬೇಡ್ಕೊಂಡು ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ ಅಂತ. ಸರಿ ಹಾಗಾದರೆ ನಡಿ, ನಿನಗೆ ಇನ್ನೊಂದು ಒಂದು ಉಪಾಯ ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಏನು ಉಪಾಯ ಸ್ವಾಮಿ ಅಂತ. ಅಜ್ಜಿ ನಿನ್ನ ಹತ್ರ ಒಂದು ಚೀಲ ಆಯಿತಾ, ಅಡಿಕೆ ಎಲೆ ಚೀಲ ಅಂತೂ. ಹ್ಞೂ ಸ್ವಾಮಿ ಐತೆ. ಇಲ್ಲೇ ಕೂತ್ಕೋ ಹಂಗಾದರೆ ಅಂತ. ಏನು ಅಂತಂದರೆ, ಇಲ್ಲಿ ಮಡಿಕೆ ಯಾವುದಾದ್ರೂ ಒಡೆದೋಗಿರೋದು ಒಂದು ಮಡಿಕೆ ಇದೆಯೇನು ನೋಡು ಅಂತ ಅಲ್ಲಿ ಸೃಷ್ಟಿ ಮಾಡಿರ್ತಾರೆ ದೇವರೇ. ಅಲ್ಲೊಂದು ಮಡಿಕೆ ಐತೆ ಸ್ವಾಮಿ ಅಂತ, ಅದು ತಗೊಂಬ ಅಂತ ಅಂದ್ಬಿಟ್ಟು ಎಲ್ಲ ಬೋಗ್ ಪಿಂಚೆಗಳು ಅಂತಂದರೆ ಸಣ್ಣ ಸಣ್ಣದಾಗಿ ಒಂದು ಕಾಯಿನ ದಪ್ಪ ಕಾಯಿನ ದಪ್ಪ ಎಲ್ಲ ಕಾಸುಗಳ ಥರ ಕುಟ್ಟಿ ಎಲ್ಲ ನೀಟಾಗಿ ರೆಡಿ ಮಾಡ್ತಾರೆ. ಈ ಕಾಸುಗಳನ್ನೆಲ್ಲ ಈ ಮ ಇದು ಮಡಿಕೆದು ಕಾಸುಗಳನ್ನೆಲ್ಲ ನಿನ್ನ ಚೀಲಕ್ಕೆ ಹಾಕೋ ಅಂತಾರೆ. ಏನಕ್ಕೆ ಸ್ವಾಮಿ ಅಂತಂದರೆ, ಹಾಕೋ ಅಜ್ಜಿ ನಾನು ಹೇಳ್ತೀನಿ ಅಂತ ಹಾಕ್ಕೊಳ್ತಾರೆ. ಹಾಕ್ಕೊಂಡು ಇದನ್ನು ತಗೊಂಡೋಗು ಮನೆಗೆ, ತಗೊಂಡೋಗಿ ಸುಮ್ಮನೆ ಹಿಂಗೆ ಗಲಗಲ ಅಂತ ಸೌಂಡ್ ಮಾಡು, ಆವಾಗ ನಿನ್ನ ಸೊಸೆದಿರು ಕರ್ತ ಕರೀತಾರೆ, ಊಟ ಹಾಕ್ತಾರೆ ಅಂತ ಹೇಳಿದ್ರು.
ಸರಿ ಸ್ವಾಮಿ ನೋಡ್ತೀನಿ ಅಂತಂದ್ಬಿಟ್ಟು, ಮತ್ತೆ ಯಾವಾಗ ಸಿಗ್ತೀಯ ಸ್ವಾಮಿ ನೀನು, ನಾನು ಇಲ್ಲೇ ಇರ್ತೀನಿ, ಇಲ್ಲಿಗೆ ಬಜ್ಜಿ, ನೀನು ಯಾವಾಗ ಬರ್ತೀಯ ಆವಾಗ ನಾನು ಇಲ್ಲೇ ಇರ್ತೀನಿ, ಬಂದು ನನ್ನನ್ನು ಕರಿ, ನಾನು ಬರ್ತೀನಿ ಅಂತ ಹೇಳ್ತಾರೆ ದೇವರು. ಸರಿ ಆ ಪುಟ್ಟ ಬಾಲಕ ಹಂಗಂತ ಹೇಳಿದಾಗ ಅಜ್ಜಿ ಚೀಲನ ತೆಗೆದುಕೊಂಡು ಮತ್ತೆ ವಾಪಸ್ ಬರ್ತಾರೆ. ಬಂದು ಆ ಚೀಲನ ತೆಗೆದು ಹಾಲಲ್ಲಿ ಗೋಡೆಗೆ ಎಸಿತಾರೆ, ಗಲ್ ಅಂತ ಸೌಂಡ್ ಬರುತ್ತೆ. ಆವಾಗ ಹಾಂ ನಮ್ಮ ಅತ್ತೆ ಏನು ಕಾಸುಗಳು ಮಸ್ತಾಗಿ ಸಂಪಾದನೆ ಮಾಡ್ಕೊಂಡು ಬಂದಂಗೆ ಐತಲ್ಲ ಅಂತ ಅಂದ್ಬಿಟ್ಟು ದೊಡ್ಡ ಸೊಸೆ ಓಡಿ ಬರ್ತಾರೆ ಅಡುಗೆ ಮನೆಯಿಂದ. ಬಂದು ಏನು ಏನು ಅತ್ತೆ ಅದು ಏನು ಚೀಲ ತುಂಬ ಕಾಸಿದ್ದಂಗೆ ಐತೆ ಅಂತ. ಏನೂ ಇಲ್ಲ ಬಿಡು ಸ್ವಾಮಿ, ಎಲ್ಲಿ ಕಾಸು ಸಂಪಾದನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಚೀಲ ತೆಗೆದುಕೊಂಡು ಸಿಕ್ಕಿಸ್ಕೊತಾಳೆ ಸೊಂಟದಲ್ಲಿ. ನಮ್ಮ ಅಜ್ಜಿ ಹತ್ರ ಏನೋ ಕಾಸು ಮಸ್ತಾಗೈತೆ ನಮ್ಮ ಅತ್ತೆ ಹತ್ರ, ಇದನ್ನು ಹೆಂಗಾದರೂ ಮಾಡಿ ವಸೂಲಿ ಮಾಡ್ಕೋಬೇಕು ಅಂತಂದ್ಬಿಟ್ಟು ಅಂದ್ಕೊಳ್ತಾರೆ. ಆಗಿನ ಕಾಲದಲ್ಲಿ ಕಾಸುಗಳು ಅಂತಂದರೆ ಚಿನ್ನದ ಕಾಸು ಬೆಳ್ಳಿ ಕಾಸನ್ನೇ ಇರ್ತಾ ಇದ್ದಿದ್ದು, ಅದಕ್ಕೆ ತುಂಬಾ ಬೆಲೆ ಇರ್ತಾಯಿತ್ತು ಅಂಥ ಟೈಮ್ನಲ್ಲಿ ಇದು ಕತೆ ಬಂದು. ಆಮೇಲೆ ಆ ಸೊಸೆ ಇದ್ಕೊಂಡು ಅತ್ತೆ ನೀನು ಎಲ್ಲೂ ಹೋಗ್ಬೇಡ, ಇಲ್ಲೇ ಊಟ ಮಾಡು ಅಂತ ಹೇಳುತ್ತೆ. ಆವತ್ತಿಂದ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಮತ್ತು ಮಾರನೇ ದಿವಸ ಏನು ಮಾಡ್ತಾರೆ, ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಚಿಕ್ಕ ಸೊಸೆ ಮನೆ ಹತ್ರ ಹೋಗ್ತಾಳೆ. ತಗೊಂಡೋಗಿ ಅವ್ರ ಮನೆಯಲ್ಲಿ ಹಾಲಲ್ಲಿ ಒಂದು ಗೋಡೆಗೆ ಎಸಿತಾಳೆ ಚೀಲನ. ಎಸೆದಾಗ ಗಲ್ ಅಂತ ಸೌಂಡ್ ಬರುತ್ತೆ. ಆವಾಗ ಚಿಕ್ಕ ಸೊಸೆನೂ ಬರ್ತಾರೆ. ಚಿಕ್ಕ ಸೊಸೆನೂ ಬಂದು, ಓ ಅತ್ತೆ ಏನತ್ತೆ ಏನು ಗಲ್ ಗಲ್ ಅಂತ ಸೌಂಡ್ ಬರ್ತಾಯಿದೆ ನಿನ್ನ ಚೀಲದಲ್ಲಿ, ಏನು ಕಾಸು ಮಸ್ತಾಗಿ ಸಂಪಾದನೆ ಮಾಡ್ದಂಗೆ ಇದೆಯಾ, ಯಾರು ಕೊಟ್ಟರು, ನಿಮ್ಮ ದೊಡ್ಡ ಮಗ ಕೊಟ್ರಾ ಅಂತ. ಇಲ್ಲಮ್ಮ ಯಾರು ಕೊಡಲಿಲ್ಲ, ಎಲ್ಲೋ ಸ್ವಾಮಿ ಅಂದಷ್ಟು ದುಡ್ಕೊಂಡೆ ಅಂತ. ಏನು ಕೆಲಸ ಮಾಡಿದೆ, ಏನೋ ಮಾಡಿದೆ ಬಿಡು ಸ್ವಾಮಿ ಅಂತ. ಮತ್ತು ಅತ್ತೆ ಬಾರತ್ತೆ ಇಲ್ಲೇ ಊಟ ಮಾಡು, ಎಲ್ಲೂ ಹೋಗ್ಬೇಡ, ಇಲ್ಲೇ ಊಟ ಮಾಡು ಅಂತ ಅಂದ್ಬಿಟ್ಟು ದೊಡ್ಡ ಮಗನ ಮನೆಗೆ ಹೋಗ್ಬೇಡ, ನೀನು ಇಲ್ಲೇ ಊಟ ಮಾಡು ಅಂತ ಚಿಕ್ಕ ಸೊಸೆ. ಇಬ್ಬರು ಹೀಗೆ ಚೆನ್ನಾಗಿ ನೋಡ್ತಾಯಿದ್ರು. ಅಲ್ಲೂ ನೋಡೋರು ಇಲ್ಲೂ ನೋಡೋರು, ಇಬ್ಬರು ಚೆನ್ನಾಗಿ ನೋಡೋರು. ಅಜ್ಜಿ ಚೆನ್ನಾಗಿ ತಿಂದ್ಕೊಂಡು ಖುಷಿಯಾಗಿರೋರು. ಅಜ್ಜಿಗೆ ವಯಸ್ಸಾಯಿತು ಪಾಪ, ಇನ್ನೇನು ವಯಸ್ಸಾಗಿ ತೀರ್ಕೊಳ್ಳೋ ಸಮಯ ಬಂತು. ಆವಾಗ ಇಲ್ಲ ಅಜ್ಜಿ ಸೊ ಸೊಸೆದಿರು ಬಂದ್ಬಿಟ್ಟು, ಇಲ್ಲ ಅತ್ತೆ ನಮ್ಮನೇಲಿರಬೇಕು ಸಾಯುವಾಗ ಅಂತ ಒಬ್ಬರು, ನಮ್ಮನೇಲಿರಬೇಕು ಸಾಯುವಾಗ ಅಂತ ಒಬ್ಬರು, ಹೀಗೆ ಕಿತ್ತಾಡಿದರು ಆ ಚೀಲಕ್ಕೋಸ್ಕರ. ಮತ್ತು ದೊಡ್ಡ ಮನೆ ಮಗನ ಮನೆಯಲ್ಲೇ ಆ ಅಜ್ಜಿ ಪ್ರಾಣ ಬಿಡ್ತು. ಆದರೂ ಕೂಡ ಚೀಲ ಮುಟ್ಟಕ್ಕೆ ಬಿಡಲಿಲ್ಲ ಯಾರು ಕೂಡ. ದೊಡ್ಡವರೆಲ್ಲ ಸೇರಿಕೊಂಡು ಈ ಚೀಲನ ಯಾರು ಮುಟ್ಟಬಾರ್ದು, ತಿಥಿ ಆದಮೇಲೆ ಮುಟ್ಟಬೇಕು, ಅಷ್ಟರ ತನಕ ಮುಟ್ಟಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ ಸಂಬಂಧಿಕರೆಲ್ಲ ಸೇರಿಕೊಂಡು ಹೇಳಿದರು. ಆನಂತರ ಸ ಎಲ್ಲ ತಿಥಿ ಆದಮೇಲೆ ಎಲ್ಲರೂ ಭಾಗ ಇಟ್ಕೋಬೋದು, ನಾವು ಅರ್ಧ ಅವರು ಅರ್ಧ ಭಾಗ ಇಟ್ಕೋಬೋದು ಅಂತ ಅಣ್ಣ ತಮ್ಮಂದಿರು ಮಾತಾಡಿಕೊಂಡ್ರು. ಮಾತಾಡ್ಕೊಂಡಾದಮೇಲೆ ತಿಥಿ ನಾನು ಜೋರಾಗಿ ಮಾಡ್ತೀನಿ, ಅಮ್ಮನಿಗೆ ಬಂದಿರೋದೆಲ್ಲ ಪಾಲು ನನಗೆ ಬರಬೇಕು ಅಂತ ಒಬ್ಬರು, ಅಮ್ಮನಿಗೆ ಬಂದಿರೋದು ಪಾಲೆಲ್ಲ ನನಗೆ ಬರಬೇಕು, ತಿಥಿ ನಾನು ಜೋರಾಗಿ ಮಾಡ್ತೀನಿ ಅಂತ ಚಿಕ್ಕ ಮಗ ಹೇಳ್ದ. ನಾನು ತಿಥಿ ಜೋರಾಗಿ ಮಾಡ್ತೀನಿ ಅಮ್ಮನಿಗೆ ಅಂತ ಅಂದ್ಬಿಟ್ಟು ದೊಡ್ಡ ಮಗ ಹೇಳ್ದ. ಇಬ್ಬರು ಈ ಥರ ಕಿತ್ತಾಡ್ಕೊಳ್ತಾರೆ.
ಆನಂತರ ದೊಡ್ಡ ಮಗ ಅರ್ಧ ಹಾಕ್ಕೊಂಡು, ಚಿಕ್ಕ ಮಗ ಅರ್ಧ ಹಾಕ್ಕೊಂಡು ಇಬ್ಬರು ಸೇರಿಕೊಂಡು ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ತಿಥಿನ. ಜೋರಾಗಿ ಊಟ ಗೀಟ ಎಲ್ಲ ಹಾಕಿಸಿ, ಊರಿಗೆಲ್ಲ ತುಂಬಾ ಊಟ ಹಾಕಿಸಿ ತುಂಬಾ ಜೋರಾಗಿ ಮಾಡ್ತಾರೆ. ತಿಥಿ ಆದಮೇಲೆ ಮಾರನೇ ದಿವಸ ನೋಡ್ತಾರೆ, ಎಲ್ಲರನ್ನೂ ನೆಂಟರು ಇಷ್ಟರು ಎಲ್ಲರನ್ನೂ ಕರೆದು ಚೀಲ ಎಲ್ಲ ಭಾಗ ಮಾಡ್ಕೊಳ್ಳೋಕ್ಕೆ ಎಲ್ಲ ಕೂತ್ಕೊಳ್ತಾರೆ. ಕೂತ್ಕೊಂಡು ಬಟ್ಟೆ ಬರೆ ಎಲ್ಲ ಭಾಗ ಮಾಡ್ಕೊಳ್ತಾರೆ. ಇಷ್ಟು ಸೀರೆಗಳ ಅಜ್ಜಿದು ನನಗೆ ಬರಬೇಕು ಅಂತ ಒಬ್ಬರು, ಇಷ್ಟು ಸೀರೆಗಳ ಅಜ್ಜಿದು ನನಗೆ ಬರಬೇಕು ಅಂತ ಚಿಕ್ಕ ಸೊಸೆ ದೊಡ್ಡ ಸೊಸೆ ಇಬ್ಬರು ಕೆ ತೆಗೆದುಕೊಂಡ್ರು. ಮತ್ತು ಲಾಸ್ಟ್ನಲ್ಲಿ ಈ ಚೀಲನ ತೆಗೆದ್ರು. ಚೀಲ ತೆಗೆದು ಇದನ್ನು ನೋಡಪ್ಪ, ಇದರಲ್ಲಿರೋದು ಯಾರ್ಯಾರು ಭಾಗ ಮಾಡ್ಕೊಳ್ತೀರೋ, ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ, ಏನೈತೆ ನೋಡ್ರಿ ಅಂತ ಅಂದ್ಬಿಟ್ಟು ಆ ಚೀಲನ ತೆಗೆದು ಕೊಟ್ಟರು ದೊಡ್ಡವರು ಯಾರೋ. ಆ ಚೀಲ ಬಿಚ್ಚಿ ನೋಡಿದರೆ ಎಲ್ಲ ಎಲ್ಲ ಮಡಿಕೆ ಪೀಸುಗಳಿರ್ತದೆ. ಇದು ನೋಡ್ದ ಮಡಿಕೆನಲ್ಲಿ ಹೊಡೆದಿರುವಂಥದ್ದು ನೋಡ್ದ ಅಜ್ಜಿ ಎಷ್ಟು ಬುದ್ಧಿವಂತಿಕೆ ಉಪಯೋಗಿಸಿದ್ದಾರೆ ಅಂತಂದರೆ ಅಷ್ಟು ಬುದ್ಧಿವಂತಿಕೆ ಉಪಯೋಗಿಸಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ನಗಾಡಿದರು. ನೋಡಿ, ಇದು ಯಾಕಂತಂದರೆ ಬುದ್ಧಿವಂತಿಕೆ ಅನ್ನೋದು ಇದ್ದರೆ ಮನುಷ್ಯ ಜೀವನ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಫ್ರೆಂಡ್ಸ್. ಇದು ಎಕ್ಸಾಂಪಲ್ಲು ಹೇಳ್ತಾ ಇರೋವಂಥ ಸ್ಟೋರಿ. ಯಾರೇ ವಯಸ್ಸಾಗಿದ್ದವರಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಬುದ್ಧಿವಂತಿಕೆ ಅನ್ನೋದು ತುಂಬಾ ಮುಖ್ಯ. ಅತಿ ಬುದ್ಧಿವಂತಿಕೆ ಇರಬಾರ್ದು, ಬಟ್ ಬುದ್ಧಿವಂತಿಕೆ ಅನ್ನೋದು ತುಂಬಾ ಮುಖ್ಯ ಫ್ರೆಂಡ್ಸ್. ದೇವರು ಆ ಅಜ್ಜಿಗೆ ನೋಡಿ ಒಳ್ಳೆ ವರ.